ಇಡೀ ರಾಜ್ಯದಲ್ಲಿ ಮಾಡ್ತಾ ಇದ್ದೀವಿ. ಈಗ ನೆನ್ನೆನೂ ಕೂಡ ಒಂದು ನಾವೊಂದು ರಿಲೀಸ್ ಮಾಡಿದ್ದೆ ಮೊನ್ನೆ, ಏನೇನು ನಾವು ಕಳೆದ, ಯಾಕಂದರೆ ಇದುವರೆಗೂ ಕೂಡ ನಮ್ಮ ಆಹಾರ ಸುರಕ್ಷತೆ ಇಲಾಖೆ ಇದೆಯೇ ಅಂತಲೇ ಜನರಿಗೆ ಗೊತ್ತಿರಲಿಲ್ಲ. ನಮ್ಮ ಸರ್ಕಾರ ಬಂದ ಮೇಲೆ ಈಗ ನಾವು ಅದನ್ನು ಅವ್ರಿಗೆಲ್ಲ ಅಧಿಕಾರಿಗಳಿಗೆ ಎಲ್ಲ ಸ್ಪಷ್ಟವಾದಂಥ ಒಂದು ಅವ್ರಿಗೆ ಮಾರ್ಗಸೂಚಿಗಳು ಕೊಟ್ಟು, ನೀವು ಎಲ್ಲ ಕಡೆ ವಿಚಾರಿಸಬೇಕು, ಚೆಕಪ್ ಮಾಡಬೇಕು, ಯಾವ ರೀತಿ ಆರೋಗ್ಯದ ಒಂದು ಈ ಆಹಾರದ ತಯಾರಿಕೆ ಹೇಗೆ ಹೇಗಾಗ್ತಾ ಇದೆ ಮತ್ತು ಹೋಟೆಲ್ ಮತ್ತು ರೆಸ್ಟೋರೆಂಟ್ಗಳಲ್ಲೂ ಕೂಡ ನೀವು ವಿಚಾರಣೆ ಮಾಡಿ, ಕಂಪ್ನಿಗಳು ಕೂಡ ಫುಡ್ ಮ್ಯಾನುಫ್ಯಾಕ್ಚರರ್ಸ್ ಅಲ್ಲೂ ನೀವೆಲ್ಲ ತಪಾಸಣೆ ಮಾಡಿ ಅಂತ ಎಲ್ಲ ಕಡೆ ನಾವು ನೋಡ್ತಾ ಇದ್ದೀವಿ. ಅನೇಕ ಪ್ರತಿಯೊಂದು ತಿಂಗಳು ನಾವು ಕೆಲವು ಫುಡ್ ಐಟಮ್ಸ್ ತೊಗೊಂಡು ಅದ್ರ ಬಗ್ಗೆ ನೀವು ವಿಶೇಷವಾದಂಥ ಒಂದು ತಪಾಸಣೆ ಮಾಡಿ. ಮತ್ತು ಈಗ ಒಂದು ಡ್ರೈವ್ ಇಟ್ಕೊಂಡಿದ್ದೀವಿ ಎಲ್ಲ ಕಡೆ, ಈ ಮಾಂಸದ ಅಂಗಡಿಗಳಿರ್ಬೋದು ಅಥವಾ ಆಹಾರ ಉದ್ದಿಮೆಗಾರರು ಇರ್ಬೋದು, ಎಲ್ಲ ಕಡೆ ನೀವು ಹೋಗಿ ಒಂದು ತಪಾಸಣೆ ಮಾಡಿ ಎರಡು ದಿವಸ ಡ್ರೈವ್ ಮಾಡ್ತಾ ಇದ್ದೀವಿ. ಸೊ ಪ್ರತಿ ತಿಂಗಳು ಏನಾಗಿದೆ ಅಂತೇಳಿ ಒಂದು ನಿಮ್ಮ ತಪಾಸಣೆ, ನಿಮ್ಮ ಸರ್ವೆಗಳಿಂದ ಏನೇನು ನಮಗೆ ಗೊತ್ತಾಗಿದೆ ಅಂತ ತಿಳ್ಕೊಂಡು ಪ್ರತಿ ತಿಂಗಳು ಒಂದು ರಿಪೋರ್ಟ್ ಕೂಡ ಬಿಡುಗಡೆ ಮಾಡಿ ಮಾಧ್ಯಮಕ್ಕೆ, ಸಾರ್ವಜನಿಕರು ಕೂಡ ಗೊತ್ತಾಗಲಿ. ಮತ್ತು ಯಾವ್ಯಾವ ಥರ ಹೇಗೆ ಕಲಬೆರಕೆ ಆಗ್ತಾ ಇದೆ, ಹೇಗೆ ಅವರು ಈ ಥರ ದುರುಪಯೋಗ ಪ ಅಥವಾ ಯಾವ ರೀತಿಯಾದಂಥ ಒಂದು ಅಸುರಕ್ಷಿತವಾದಂಥ ಆಹಾರ ಇವತ್ತಿನ ದಿವಸ ಜನರಿಗೆ ಕೊಡ್ತಾ ಇದ್ದಾರೆ, ಜಾಗೃತಿನೂ ಆಗಬೇಕು ಮತ್ತು ಕ್ರಮನೂ ತಗೋಬೇಕು. ಆ ರೀತಿ ಮಾಡ್ತಾ ಇದ್ದೀವಿ.
ಸರ್ ಸರ್ ಈಗ ಗೋಡಿ ಗೋಬಿ ಮಂಚೂರಿ ಆಯಿತು, ಇದು ಆಯಿತು, ಈಗ ನೆಕ್ಸ್ಟ್ ಯಾವುದೆಲ್ಲ ಇದರಲ್ಲಿ?
ಅದು ಅವ್ರು ಹೇಳ್ತಾರೆ. ಈಗ ಮೊನ್ನೆ ಎಲ್ಲ ಮಾಡಿದ್ದೀವಿ. ಈಗ ಆಗಸ್ಟ್ ತಿಂಗಳಲ್ಲಿ ಅವರು ಕೇಕ್ಗಳು, ಈ ಕೋವಾ ಐಟಮ್ಸು ಮತ್ತು ಈ ಥರದಕ್ಕೆಲ್ಲ ಅವರು ಮಾಡಿದ್ದಾರೆ. ಅದು ಈಗ ರಿಪೋರ್ಟ್ ಬರಬೇಕು. ಒಂದು ತಿಂಗಳು ಅದನ್ನು ಮಾಡಿದ್ದಾರೆ, ಈ ತಿಂಗಳು ಬೇರೆ ಐಟಮ್ಸ್ ತೊಗೊಳ್ತಾರೆ. ಆ ಥರ ಅವರು ಈಗ ಕಬಾಬ್ಗಳಿರ್ಬೋದು, ಅದೇ ಮತ್ತು ಗೋಬಿ ಮಂಚೂರಿಯನ್ನು, ಇದರಲ್ಲೆಲ್ಲ ಹೆಚ್ಚು ಈ ಇದನ್ನು ಕಲರಿಂಗ್ ಏಜೆಂಟನ್ನು ಹಾಕುವಂಥದ್ದು, ಆರ್ಟಿಫಿಷಿಯಲ್ ಕಲರಿಂಗ್ ಅದನ್ನು ಹಾಕುವಂಥದ್ದಿತ್ತು. ಅದನ್ನು ಕೂಡ ಜನರಿಗೆ ನಾವು ಜಾಗೃತಿ ಮಾಡ್ತಾಯಿದ್ವಿ. ಮೊನ್ನೆನೂ ಕೂಡ ಚೆಕ್ ಮಾಡಿದ್ವಿ, ನಾಲ್ಕು ಲೈಸೆನ್ಸ್ ಸಸ್ಪೆಂಡ್ ಮಾಡಿದ್ವಿ. ಕೆ ಎಫ್ ಸಿ ಮತ್ತು ಈ ಥರ ಇರುವಂಥ ನಾಲ್ಕು ಈ ಆಹಾರ ಉದ್ದಿಮೆಗಾರರದು ನಾವು ಅದು ಸಸ್ಪೆಂಡ್ ಮಾಡಿದ್ದೀವಿ. So K F C ಒಂದು ಬೆಂಗಳೂರಲ್ಲಿ ಕೆ ಎಫ್ ಸಿ ಒಂದು ಅದನ್ನು ಸಸ್ಪೆಂಡ್ ಆಗಿದೆ.
K K F C. ಒಂದ್ಸಲ ಅಲರ್ಟ್ ಆಗ್ತಾರೆ, ಮತ್ತೆ ಪುನಃ ಆ್ಯಸ್ ಯೂಶುವಲ್ ಹಾಗೆ.
ಸಿ ಆ್ಯಸ್ ಯೂಶುವಲ್ ಅಂತಲ್ಲ, ನಾವು ಅವಾಗ ಅವಾಗ ಮಾಡ್ತಾ ಇರಬೇಕು. ಸೊ ಜನರಲ್ಲೂ ಕೂಡ ಜಾಗೃತಿ ಬರಬೇಕು. ಮತ್ತು ಯಾರು ಆಹಾರ ತಯಾರು ಮಾಡ್ತಾರೆ ಅವ್ರಿಗೆ ಅನೇಕ ಬಾರಿ ನಾವು ಇದು ಮಾಡ್ತಾ ಇರೋದು ಸರಿನೋ ತಪ್ಪು ಅವ್ರಿಗೂ ಗೊತ್ತಿರಲ್ಲ. ಇದು ಮಾಡ್ಬೇಕು ಮಾಡ್ತೀವಿ ಅಷ್ಟೇ, ಇದರಿಂದ ನಮಗೆ ಲಾ ನಮಗೆ ಸೇಲ್ಸ್ ಚೆನ್ನಾಗಾಗುತ್ತೆ ಅಂತ ಅವ್ರು ಅನ್ಕೊಂಡ್ಬಿಟ್ಟಿರ್ತಾರೆ. ಈಗ ಅವರು ಕೂಡ ನಾವು ಹೇಳ ಮಾಹಿತಿ ಕೊಡ್ತಾ ಇದ್ದೀವಿ, ಅವ್ರನ್ನೆಲ್ಲರೂ ಕೂಡ ಸಭೆಗಳು ಮಾಡ್ತಾ ಇದ್ದೀವಿ. ಯಾರ್ಯಾರು ಈ ಆಹಾರ ತಯಾರಕರಿದ್ದಾರೆ ಅವ್ರನ್ನ ಕರೆಸಿ ನಾವು ನೋಡಪ್ಪ ಇದೆಲ್ಲ ನಾವು ಮಾಡಬಾರ್ದು, ನೀವು ಅಂತ ಒಂದು ಕಡೆ ಜಾಗೃತಿಯನ್ನು ಮಾಡ್ತೀವಿ, ಇನ್ನೊಂದು ಕಡೆ ಕ್ರಮನೂ ತಗೊಳ್ತೀವಿ. ಸೊ ಅವರಲ್ಲೂ ಕೂಡ ಇದ್ರ ಬಗ್ಗೆ ಪ್ರತಿಯೊಬ್ಬರು ಕೂಡ ಇದು ತಿಳ್ಕೋಬೇಕು ಅಂತ. ಯಾಕಂದರೆ ಆಹಾರಕ್ಕೂ ಮತ್ತು ಆರೋಗ್ಯಕ್ಕೂ ನೇರ ಸಂಬಂಧ ಇದೆ. ನಾವು ಯಾವ ರೀತಿಯಾದಂಥ ಆಹಾರ ತಗೊಳ್ತೀವಿ ಅದು ನಮ್ಮ ಹೆಲ್ತ್ ಮೇಲೆ ಪರಿಣಾಮ ಬೀರ್ತದೆ. ಅದನ್ನು ನಾವು ಹೆಚ್ಚು ಜನರಿಗೆ ತಿಳುವಳಿಕೆ ಹೇಳುವಂಥ ಕೆಲಸನೂ ಕೂಡ ಮಾಡ್ತಾಯಿದ್ದೀವಿ.